ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನಾ ದಿನದ ಅಂಗವಾಗಿ ಕೋಲಾರ ಜಿಲ್ಲೆಯಲ್ಲಿ ಕಾರ್ಮಿಕ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಜಾಗೃತಿ ಜಾಥಾಕ್ಕೆ ಜಿಲ್ಲಾ ಸತ್ರ ಪ್ರಧಾನ ನ್ಯಾಯಾಧೀಶರಾದ ಜಿ.ಎ. ಮಂಜುನಾಥ್ ಕೋಲಾರದಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿ ಶಬನಾ ಅಜ್ಮಾ, ವಕೀಲ ಸಂಘದ ಅಧ್ಯಕ್ಷ ಮುನ್ನೇಗೌಡ ಸೇರಿದಂತೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಕಿಶೋರ್ ಕುಮಾರ್, ಮಕ್ಕಳನ್ನು ಕಾರ್ಮಿಕರಾಗಿ ಮಾಡಬೇಡಿ, ಉತ್ತಮ ಶಿಕ್ಷಣ ಕೊಟ್ಟು ವಿದ್ಯಾವಂತರಾಗಿ ಮಾಡಿ ಎಂದು ಹೇಳಿದರು.
ವಿರೋಧಿ ದಿನಾಚರಣೆ. ಬಾಲಕಾರ್ಮಿಕ ಮಾಡುವುದು ನಿಷೇಧ. ಮಾಲುಗಳಲ್ಲಿ, ಅಂಗಡಿಗಳಲ್ಲಿ ಬಾಲ ಕಾರ್ಮಿಕ ಮಾಡುವುದರಿಂದ ನಮಗೆ ಶಿಕ್ಷೆ ಆಗುತ್ತೆ. ಇದರ ಮುಖ್ಯ ಉದ್ದೇಶ.
ಇವತ್ತು ವಿಶ್ವ ಬಾಲ
ವಿದ್ಯಾರ್ಥಿನಿ ಸುಚೇತಾ ಪ್ರಿಯಾ, ಬಾಲಕಾರ್ಮಿಕ ಪದ್ಧತಿ ಆಚರಿಸುವುದು ತಪ್ಪು ಎಂದು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು ಎಂದರು.
ಎಲ್ಲ ಘೋಷಣೆಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಹಾಗೂ ಇವತ್ತು ನಾವು ವಿಶ್ವ ಕಾರ್ಮಿಕರ ವಿರೋಧ ದಿನ ಆಚರಿಸೋದ್ರಿಂದವಾಗಿ ಫಲಕಗಳನ್ನು ಇಟ್ಟು ಜಿಲ್ಲಾದ್ಯಂತವಾಗಿ ನಾವು ಘೋಷಣೆಗಳನ್ನು ಕೂಗುತ್ತಾ ಬಂದಿದ್ದೇವೆ.
1ರಿಂದ 18 ವರ್ಷ
ನ್ಯಾಯಾಧೀಶರಾದ ಜಿ.ಎ. ಮಂಜುನಾಥ್, ಮಕ್ಕಳ ಹಕ್ಕುಗಳನ್ನು ಕಾಪಾಡುವುದು ಎಲ್ಲರ ಆದ್ಯ ಕರ್ತವ್ಯವಾಗಿದೆ. ಮಕ್ಕಳ ಬಾಲ್ಯವನ್ನು ಕಸಿದುಕೊಳ್ಳದೆ ಉತ್ತಮ ಶಿಕ್ಷಣ ನೀಡಬೇಕೆಂದು ತಿಳಿಸಿದರು.
ಕುಟುಂಬದ ಮೌಲ್ಯಗಳನ್ನು ಅರಿತುಕೊಳ್ಳೋದು ಅದೇ ಸಮಯ. ಆ ಸಮಯದಲ್ಲಿ ಮಕ್ಕಳಿಗೆ ಯಾವುದೇ ಒಂದು ವಿದ್ಯಾಭ್ಯಾಸವನ್ನು ಕೊಡಿ, ಯಾವುದೇ ಕಠಿಣವಾದ ಪಠ್ಯ ಪುಸ್ತಕದ ಕ್ರಮಗಳನ್ನು ಕೊಡಿ, ಅವರು ಅರ್ಥ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ ಇರ್ತದೆ. ಅಂತ ಮಕ್ಕಳ ಒಂದು ಮೃದುವಾದ ವಯಸ್ಸಿನಲ್ಲಿ ಅವರನ್ನ ದುಡಿಮೆಗೆ ಹಚ್ಚೋದಿದೆಯಲ್ಲ, ಅದು ಬಹುದೊಡ್ಡ ಕ್ರೌರ್ಯ.
ಯಾವುದೇ ಸಂಸ್ಥೆಯಲ್ಲಿ, ಅಂಗಡಿಯಲ್ಲಿ
ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿ ಶಬನಾ ಅಜ್ಮಾ, 14 ವರ್ಷದೊಳಗಿನ ಮಕ್ಕಳನ್ನು ದುಡಿಸಿಕೊಳ್ಳುವುದು ಅಪರಾಧವಾಗಿದ್ದು, ಬಾಲಕಾರ್ಮಿಕ ಪದ್ಧತಿಯನ್ನು ಅನುಸರಿಸುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಇರುತ್ತೆ ಮತ್ತು 3 ತಿಂಗಳು ಜೈಲು ಸಹ ಇರುತ್ತೆ. ಅದಕ್ಕೆ ಎಲ್ಲ ಜಿಲ್ಲೆ, ಕೋಲಾರ ಜಿಲ್ಲೆಯ ಎಲ್ಲ ಮಾಲೀಕರಿಗೆ ಮತ್ತು ಎಲ್ಲ ಅಂಗಡಿ ಮತ್ತು ವಾಣಿಜ್ಯ ಸಂಸ್ಥೆಗಳು, ಬ್ರಿಕ್ಸು, ಹೋಟೆಲ್ಲು ಅವರೆಲ್ಲ ಮಾಲೀಕರಿಗೆ ವಿನಂತಿಸಿ, ಯಾವುದೇ ಮಕ್ಕಳನ್ನು, ಯಾರು 14 ವರ್ಷ ಒಳಗಡೆ ಇರುವ ಮಕ್ಕಳನ್ನು ದುಡಿಸಬಾರದು. ಅದಕ್ಕೆ ಶಿಕ್ಷಾರ್ಹ ಅಪರಾಧ ಇರುತ್ತೆ.